Breaking news, breaking news. IAS Mahantesh Bilagi ಅವರ ಅಂತ್ಯಕ್ರಿಯೆ ಮುಗೀತಿದ್ದ ಹಾಗೆ ಕಾರ್ ಅಪಘಾತಕ್ಕೆ ಈಗ ಹೊಸ ಟ್ವಿಸ್ಟ್ ಒಂದು ಸಿಕ್ಕಿದೆ. ಕಾರ್ನಲ್ಲಿದ್ದ ಐವರಲ್ಲಿ 4 ಜನ ದುರ್ಮರಣ ಹೊಂದಿದರೆ ಡ್ರೈವರ್ ಆದ ಆಂಥೋನಿ ರಾಜ್ ಮಾತ್ರ ಬದುಕುಳಿದಿದ್ದು ಹೇಗೆ? ಮಹಾಂತೇಶ್ ಬೀಳಗಿ ಅವರ ಸಾವಿನ ಹಿಂದೆ ಷಡ್ಯಂತ್ರವಿದ್ಯಾ? ಬೀಳಗಿಯವರ ಸಂಬಂಧಿಕರು ಕೊಟ್ಟಿರುವ ದೂರಿನಲ್ಲಿ ಏನೇನಿದೆ? ಡ್ರೈವರ್ ಆಂಥೋನಿ ರಾಜ್ ಮೇಲೆ ಕೇಸ್ ಹಾಕಿರೋರು ಯಾರು ಗೊತ್ತಾ? ಅಸಲಿಗೆ ಅಪಘಾತದ ಸ್ಥಳದಲ್ಲಿ ನಡೆದಿದ್ದಾದ್ರೂ ಏನು? ಅಲ್ಲಿದ್ದ ಪ್ರತ್ಯಕ್ಷದರ್ಶಿಗಳು ಇದ್ರ ಬಗ್ಗೆ ಹೇಳಿದಾದ್ರೂ ಏನು ಗೊತ್ತಾ? ಇನ್ನು ಮಹಾಂತೇಶ್ ಬೀಳಗಿ ಅವರಿಗಿದ್ದ ಕೊನೆ ಆಸೆ ಏನು ಗೊತ್ತಾ? ಇದರ ಬಗ್ಗೆ ಅವರ ಹೆಂಡತಿ ಮತ್ತು ಮಕ್ಕಳು ಹೇಳಿದ್ದಾದ್ರೂ ಏನು? ಅದಕ್ಕೂ ಮುನ್ನ ನಿಷ್ಠಾವಂತ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಅವರು ಮತ್ತೆ ಹುಟ್ಟಿ ಬರಲಿ ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಓಂ ಶಾಂತಿ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಮೊನ್ನೆ ಇಡೀ ಕರ್ನಾಟಕವೇ ಬೆಚ್ಚಿ ಬೀಳುವಂತಹ ಸುದ್ದಿಯೊಂದು ನಡೆದಿತ್ತು. ಅದೇನೆಂದರೆ, ನಿಷ್ಠಾವಂತ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ಸೇರಿದಂತೆ 4 ಜನ ಕಾರ್ ಅಪಘಾತದಲ್ಲಿ ದುರ್ಮರಣ ಹೊಂದಿದ್ದರು. ಆಗಿನಿಂದ ಕೂಡ ಮಹಾಂತೇಶ್ ಬೀಳಗಿ ಅವರು ಮಾಡಿರುವಂತಹ ಒಳ್ಳೆ ಕೆಲಸಗಳು, ಅವರು ಮಾಡಿರುವ ಸಾಧನೆಗಳು, ಅವರ ತಾಯಿಗೆ ಆದಂತಹ ಅವಮಾನದಿಂದ ಹೇಗೆ ಅವರು ಐಎಎಸ್ ಆದರು ಅನ್ನುವಂತಹ ಅನೇಕ ವಿಡಿಯೋಗಳನ್ನ ನೀವು ಕೂಡ ನೋಡಿರ್ತೀರಿ. ಇದರ ಬೆನ್ನಲ್ಲೇ ಅವರ ಅಂತ್ಯಕ್ರಿಯೆ ಮುಗೀತಿದ್ದ ಹಾಗೆ ಮಹಾಂತೇಶ್ ಬೀಳಗಿ ಅವರ ಸಾವಿನ ಹಿಂದೆ ಷಡ್ಯಂತ್ರ ಇತ್ತು, ನಾಯಿ ಅಡ್ಡ ಬಂದು ಅಪಘಾತ ಆಗಿದ್ದಲ್ಲ, ಡ್ರೈವರ್ ಒಬ್ಬನೇ ಯಾಕೆ ಉಳಿದಿದ್ದು ಅನ್ನುವ ಅನೇಕ ಗೊಂದಲಗಳು ಶುರುವಾಗಿದೆ. ಅಸಲಿಗೆ ಅಪಘಾತವಾಗೋಕೆ 5 ನಿಮಿಷಗಳ ಹಿಂದೆ ನಡೆದಿದ್ದಾದ್ರೂ ಏನು? ಟೊಯೋಟಾ ಇನೋವಾ ಅಂತಹ ದೊಡ್ಡ ಸೇಫ್ ಗಾಡಿಯಲ್ಲಿ ಇದ್ರೂ ಕೂಡ ಸಾವುಗಳು ಸಂಭವಿಸಿದ್ದಾದ್ರೂ ಹೇಗೆ? ಕಾರ್ನಲ್ಲಿದ್ದ 8 ಏರ್ ಬ್ಯಾಗ್ಗಳು ಓಪನ್ ಆಗಿದ್ರು ಕೂಡ ಮಹಾಂತೇಶ್ ಬೀಳಗಿ ಉಳಿಯಲಿಲ್ಲ ಯಾಕೆ ಅನ್ನೋದನ್ನ ನೋಡುವ ಮುನ್ನ ಸ್ನೇಹಿತರೆ, ಮಹಾಂತೇಶ್ ಬೀಳಗಿ ಅಂದ್ರೆ ಜನ ಯಾಕೆ ಇಷ್ಟಪಡ್ತಾರೆ ಅನ್ನೋದನ್ನ ಚಿಕ್ಕ ವಿವರಣೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಈಗಿನ ಭ್ರಷ್ಟ ಅಧಿಕಾರಿಗಳ ಮಧ್ಯೆ ಯಾವುದೇ ಕಳಂಕವಿಲ್ಲದೆ ನಿಷ್ಠಾವಂತ ಅಧಿಕಾರಿಯಾಗಿದ್ದು ಹೇಗೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಮಹಾಂತೇಶ್ ಬೀಳಗಿ ಅವರಿಗೆ 51 ವರ್ಷ ವಯಸ್ಸಾಗಿತ್ತು. ಬೆಳಗಾವಿ ಜಿಲ್ಲೆಯಲ್ಲಿ 1974ರಲ್ಲಿ ಜನಿಸಿದರು. ಸರ್ಕಾರಿ ಸ್ಕೂಲ್ನಲ್ಲಿ ಓದುತ್ತಿದ್ದ ಮಹಾಂತೇಶ್ ಬೀಳಗಿ ಅವರು ವಿದ್ಯಾಭ್ಯಾಸದಲ್ಲಿ ಅಷ್ಟಕ್ಕಷ್ಟೇ. ಇವರ ಸ್ನೇಹಿತರೆಲ್ಲ ಸೇರ್ಕೊಂಡು ಸ್ಟೇಜ್ ಮೇಲೆ ನಿಂತ್ಕೊಂಡು ಇವರನ್ನ ದಡ್ಡ ದಡ್ಡ ಎಂದು ಅಣುಕಿಸಿದರು. ಈ ಅವಮಾನವೇ ಅವರಿಗೆ ಒಂದು ಕಿಚ್ಚನ್ನ ಹಚ್ಚಿಸಿ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯಲೇಬೇಕೆಂಬ ಮಹದಾಸೆ ಚಿಗುರಿತು.
ಇನ್ನು ಕಾಲೇಜ್ಗೆ ಸೇರ್ಬೇಕಾದ್ರೂ ಕೂಡ ಸೈನ್ಸ್ ತೆಗೆದುಕೊಳ್ಳುವಂತಹ ಮಹದಾಸೆ ಇತ್ತು ಅವರಿಗೆ. ಆದರೆ ಹಣದ ಸೌಕರ್ಯ ಇಲ್ಲದೆ ಕಡು ಬಡತನವಿದ್ದ ಕಾರಣ ಆರ್ಟ್ಸ್ಗೆ ಹೋಗಬೇಕಾಗಿ ಬಂತು. ಇನ್ನು ಅವರ ತಂದೆಯನ್ನ ಚಿಕ್ಕ ವಯಸ್ಸಿಗೆ ಕಳೆದುಕೊಂಡಿದ್ರು. ಹಾಗಾಗಿ ಅವರ ತಾಯಿಗೆ ಪ್ರತಿ ತಿಂಗಳು 25 ರೂಪಾಯಿ ವಿಧವಾ ವೇತನ ಬರ್ತಿತ್ತು. ಆದ್ರೆ ಒಬ್ಬ ಅಧಿಕಾರಿ ಆ 25 ರೂಪಾಯಿ ಪೆನ್ಷನ್ ಕೊಡಲು 100 ರೂಪಾಯಿ ಲಂಚವನ್ನ ಕೇಳಿದ್ರು. ಆಗಲೇ ಮಹಾಂತೇಶ್ ಬೀಳಗಿಯವರು ನಿರ್ಧಾರ ಮಾಡಿಬಿಟ್ರು, ನಾನು ಒಬ್ಬ IAS ಅಧಿಕಾರಿ ಆಗ್ಲೇಬೇಕು ಅಂತ, ಹಾಗೂ ಬಡ ಜನರಿಗೆ ಸಹಾಯವಾಗುವಂತೆ ಕೆಲಸವನ್ನ ಮಾಡಲೇಬೇಕೆಂದು ತೀರ್ಮಾನ ಮಾಡಿ 2006ರಲ್ಲಿ KAS ಪರೀಕ್ಷೆಯನ್ನ ಬರೀತಾರೆ. KAS ಅಧಿಕಾರಿ ಆಗೋದು ಅಷ್ಟೊಂದು ಸುಲಭದ ಮಾತಲ್ಲ. ಇಡೀ ಕರ್ನಾಟಕಕ್ಕೆ 4ನೇ ರ್ಯಾಂಕ್ ಪಡೆದು KAS ಅಧಿಕಾರಿಯಾಗ್ತಾರೆ. KAS ಅಧಿಕಾರಿಯಾಗಿ 6 ವರ್ಷಗಳ ಕಾಲ ಅದ್ಭುತವಾಗಿ ಕೆಲಸವನ್ನ ಮಾಡ್ತಾರೆ. ಅದಕ್ಕಾಗಿ 2012ರಲ್ಲಿ KASನಿಂದ IAS ಆಗಿ ಬಡ್ತಿ ಪಡಿತಾರೆ. IAS ಅಂದ್ರೆ ಬೇರೆಯವರಂತೆ ಮಹಾಂತೇಶ್ ಸರ್ ಅವರು AC ರೂಮ್ನಲ್ಲಿ ಕೂರುತ್ತಿರ್ಲಿಲ್ಲ. ಜನರ ಮಧ್ಯೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ಆಲಿಸಿ ಜನರಿಗೆ ಬೇಕಾದ ಕೆಲಸಗಳನ್ನ ಮಾಡಿಕೊಡ್ತಿದ್ರು. ಅನಂತರ ಅವರು ಉಡುಪಿ ಮತ್ತು ದಾವಣಗೆರೆಯ ಜಿಲ್ಲಾಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸಿದ್ರು. ಇನ್ನು ದಾವಣಗೆರೆಯಲ್ಲಿ ಅವರು ಮಾಡಿದ ಕೆಲಸಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಶಬಾಷ್ ಅಂದಿದ್ರು. ಆನಂತರ ಬೆಸ್ಕಾಂನಲ್ಲೂ ಕೂಡ ತುಂಬಾ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿ ಸೈ ಎನಿಸಿಕೊಂಡಿದ್ರು. ಇನ್ನು ಇದೇ ವರ್ಷ ಕರ್ನಾಟಕ ರಾಜ್ಯ ಖನಿಜ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಗಿತ್ತು. ಇದರಲ್ಲೂ ಕೂಡ ಅವರು ಯಾವುದೇ ರಾಜಕೀಯ ಒತ್ತಡಗಳಿಗೆ ಒಳಗಾಗದೆ ತುಂಬಾ ಚೆನ್ನಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ರು. ಇಷ್ಟರಲ್ಲೇ ವಿಧಿ ತನ್ನ ಆಟವನ್ನ ಆಡೇ ಬಿಡ್ತು ನೋಡಿ. ಒಳ್ಳೆಯವರಿಗೆ ಈ ಭೂಮಿಯ ಮೇಲೆ ಜಾಗವಿಲ್ಲ ಅನ್ನೋದು ಮತ್ತೆ ಪ್ರೂವ್ ಆಗಿ ಹೋಯ್ತು. ಮಹಾಂತೇಶ್ ಬೀಳಗಿ ಅವರು ತಮ್ಮ ಸಹೋದರರ ಜೊತೆ ಸೇರಿ ಒಂದು ಮದುವೆಯನ್ನ ಅಟೆಂಡ್ ಮಾಡಿ ವಾಪಸ್ ಆಗುತ್ತಿದ್ರು. ಆ ಸಂದರ್ಭದಲ್ಲಿ ಒಂದು ನಾಯಿ ಅಡ್ಡ ಬಂತು. ಅದನ್ನ ತಪ್ಪಿಸೋಕೆ ಹೋಗಿ ಡ್ರೈವರ್ ನಿಯಂತ್ರಣವನ್ನ ತಪ್ಪಿ ಅಪಘಾತವಾಗಿ ಬಿಡುತ್ತೆ. ಕಾರ್ ಡಿವೈಡರ್ಗೆ ಗುದ್ದಿ ಪಲ್ಟಿ ಹೊಡೆಯುತ್ತೆ. ಇನ್ನು ಕಾರ್ನಲ್ಲಿದ್ದ 5 ಜನರಲ್ಲಿ ಈಗ ಬಂದಿರುವಂತಹ ಮಾಹಿತಿಯ ಪ್ರಕಾರ 4 ಜನ ಕೊನೆಯುಸಿರೆಳೆದಿದ್ದಾರೆ. ಅದರಲ್ಲಿ ಡ್ರೈವರ್ ಒಬ್ರು ಉಳ್ಕೊಂಡಿದ್ದಾರೆ. ಇನ್ನು ಕೆಲವರು ಹೇಳೋದು ಯಾರೋ ಬೈಕ್ನಲ್ಲಿದ್ದ ವ್ಯಕ್ತಿ ಅಡ್ಡ ಬಂದ, ಅದನ್ನ ತಪ್ಪಿಸೋಕೆ ಹೋಗಿ ದುರಂತವಾಯಿತು ಅಂತಿದ್ದಾರೆ. ಇನ್ನು ಟೊಯೋಟಾ ಅಂತಹ ದೊಡ್ಡ ಕಾರ್ನಲ್ಲಿ ಕೂತಿದ್ರು ಸಹ ಯಾರೂ ಉಳಿಯಲಿಲ್ಲ ಅನ್ನೋದು ಆಶ್ಚರ್ಯಕರ ಸಂಗತಿ. ಇನ್ನು ಕಾರ್ನಲ್ಲಿದ್ದ 5 ಜನರಲ್ಲಿ ಮಹಾಂತೇಶ್ ಬೀಳಗಿಯವರು ಸೇರಿದಂತೆ 2 ಸಹೋದರರು ಮತ್ತು ಒಬ್ಬ ಸ್ನೇಹಿತ ದುರ್ಮರಣ ಹೊಂದಿದ್ದಾರೆ. ಆದರೆ ಕಾರ್ನಲ್ಲಿದ್ದ ಡ್ರೈವರ್ ಆಂಥೋನಿ ರಾಜ್ ಮಾತ್ರ ಉಳಿದುಕೊಂಡಿದ್ದಾರೆ. ಇದಕ್ಕೆ ಕಾರಣ ಡ್ರೈವರ್ ಮಾತ್ರ ಸೀಟ್ ಬೆಲ್ಟ್ ಅನ್ನ ಹಾಕಿದ್ರು ಎಂದು ಹೇಳಲಾಗ್ತಿದೆ. ಇನ್ನು ಆಂಥೋನಿ ರಾಜ್ಗೂ ಕೂಡ ಅನೇಕ ಮೂಳೆಗಳು ಮುರಿದಿದ್ದು ಫ್ರಾಕ್ಚರ್ಗಳಾಗಿವೆ ಮತ್ತು ಅವರಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಈಗ ಅವರು ಆರಾಮಾಗಿದ್ದಾರೆ ಎಂದು ಪ್ರೈವೇಟ್ ಹಾಸ್ಪಿಟಲ್ನ ಡಾಕ್ಟರ್ಗಳು ತಿಳಿಸಿದ್ದಾರೆ.
ಮಹಾಂತೇಶ್ ಬೀಳಗಿಯ ಸಂಬಂಧಿಕರಾದ ಬಸವರಾಜು ಕಮರಟಗಿ ಅವರು ಡ್ರೈವರ್ನ ಮೇಲೆ ಬಿಎನ್ಎಸ್ ಕಾಯ್ದೆಯ ಅಡಿ ಸೆಕ್ಷನ್ 125 ಮತ್ತು 106ರ ಅಡಿ ಕೇಸನ್ನ ದಾಖಲಿಸಿದ್ದಾರೆ. ಈ ಅಪಘಾತಕ್ಕೆ ಡ್ರೈವರ್ನ ಬೇಜವಾಬ್ದಾರಿನೇ ಕಾರಣವೆಂದು ಸಂಬಂಧಿಕರು ದೂರಿನಲ್ಲಿ ತಿಳಿಸಿದ್ದಾರೆ. ಆದರೆ ಡ್ರೈವರ್ ಮಾತನಾಡುವಂತಹ ಪರಿಸ್ಥಿತಿಲಿ ಇಲ್ಲವೇ ಇಲ್ಲ. ಡ್ರೈವರ್ ಸಂಪೂರ್ಣವಾಗಿ ಚೇತರಿಸಿಕೊಂಡು ಮಾತನಾಡಿದಾಗ ಅಸಲಿ ನಿಜಾಂಶ ಏನೆಂದು ತಿಳಿಯುತ್ತದೆ. ಅಲ್ಲಿಯವರೆಗೂ ಕೂಡ ಕಾದು ನೋಡಲೇಬೇಕು. ಏನೇ ಆಗ್ಲಿ, ಹೋಗಿರುವ ಮಹಾಂತೇಶ್ ಬೀಳಗಿಯವರು ವಾಪಸ್ಸಂತೂ ಬರೋದಿಲ್ಲ ಅನ್ನೋದು ಸತ್ಯ. ಆದರೆ ಮಹಾಂತೇಶ್ ಬೀಳಗಿಯವರ ಅಭಿಮಾನಿಗಳು ಇದರ ಬಗ್ಗೆ ತನಿಖೆಯಾಗಲೇಬೇಕು, ಇದರ ಹಿಂದೆ ಏನೋ ಒಂದು ಷಡ್ಯಂತ್ರ ಖಂಡಿತ ಇದೆ ಅಂತ ಹೇಳ್ತಿದ್ದಾರೆ. ಇನ್ನು ಮಹಾಂತೇಶ್ ಬೀಳಗಿಯವರು ಹೆಂಡತಿ ಮತ್ತು ತಮ್ಮ ಮಗಳನ್ನ ಅಗಲಿದ್ದಾರೆ. ಬೇರೆ ಐಎಎಸ್, ಐಪಿಎಸ್ ಅಧಿಕಾರಿಗಳ ಹಾಗೆ ಇವರು ನೂರಾರು ಕೋಟಿ ಆಸ್ತಿಯನ್ನ ಮಾಡಿರಲಿಲ್ಲ. ಸರ್ಕಾರದಿಂದ ತಮಗೆ ಬರುತ್ತಿದ್ದ ಸಂಬಳವನ್ನು ಬಿಟ್ಟು ಲಂಚಕ್ಕೆ ಆಸೆ ಪಟ್ಟಂತವರಲ್ಲ. ಇನ್ನು ಮಹಾಂತೇಶ್ ಬೀಳಗಿರವರು ನೂರಾರು ವಿದ್ಯಾರ್ಥಿಗಳಿಗೆ ಫ್ರೀಯಾಗಿ ಐಎಎಸ್ ಕೋಚಿಂಗ್ ಅನ್ನ ಕೂಡ ನೀಡ್ತಿದ್ರು. ಅವರಿಗಿದ್ದ ಮಹದಾಸೆ ಏನಪ್ಪಾ ಅಂತಂದ್ರೆ, ನಮ್ಮ ದಕ್ಷಿಣ ಭಾರತದಿಂದ ಕರ್ನಾಟಕವೇ ಅತಿ ಹೆಚ್ಚು ಐಎಎಸ್ ಮತ್ತು ಐಪಿಎಸ್ ಅನ್ನು ದೇಶಕ್ಕೆ ಕೊಡಬೇಕಂತ. ಯಾಕಂದ್ರೆ ತಮಿಳುನಾಡಿನಲ್ಲಿ ಯಾವುದೇ ಟ್ಯೂಷನ್ನಲ್ಲಿ ನೋಡಿದ್ರೂ ಸಹ ಐಎಎಸ್, ಐಪಿಎಸ್ ಕೋಚಿಂಗ್ ಫ್ರೀ ಇರುತ್ತೆ. ಯಾಕಪ್ಪ ಅಂತಂದ್ರೆ ಸರ್ಕಾರವೇ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಿಗೆ ಹಣವನ್ನ ನೀಡುತ್ತೆ. ಅದಕ್ಕಾಗಿಯೇ ದಕ್ಷಿಣ ಭಾರತದಲ್ಲಿ ತಮಿಳುನಾಡೇ ಅತಿ ಹೆಚ್ಚು ಐಎಎಸ್, ಐಪಿಎಸ್ಗಳನ್ನ ನೀಡುತ್ತದೆ. ಅವರಿಗೆ ಇದ್ದ ಕೊನೆಯ ಆಸೆಯೂ ಇದೆ. ನೂರಾರು ಐಎಎಸ್, ಐಪಿಎಸ್ಗಳನ್ನ ತಯಾರು ಮಾಡಿ ಅವರು ನಿಷ್ಠಾವಂತರಾಗಿ ಕೆಲಸವನ್ನ ಮಾಡಿ ಬಡವರಿಗೆ ಅನುಕೂಲವಾಗುವಂತೆ ಸಹಾಯ ಮಾಡಬೇಕು. ಇನ್ನು ಇಂತಹ ವ್ಯಕ್ತಿಗಳ ಸಾಧನೆಗಳನ್ನ ನಮ್ಮ ಯುವ ಪೀಳಿಗೆಗೆ ಸ್ಕೂಲ್ಗಳಲ್ಲಿ ಮಾರಲ್ ಸ್ಟೋರೀಸ್ ಅಥವಾ ಪಠ್ಯಕ್ರಮಗಳಲ್ಲಿ ಪಾಠವಾಗಿ ಕಲಿಸಬೇಕು. ಆಗ ಇವರಿಂದ ನೂರಾರು ಅಥವಾ ಸಾವಿರಾರು ಜನ ಯುವ ಪೀಳಿಗೆಗೆ ಪ್ರೇರಣೆಗೊಳ್ಳುತ್ತದೆ ಎಂಬುದೇ ನಮ್ಮ ಆಶಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.